ಸುಂದರವಾಗಿ ಕಾಣುವ ಪಿಕ್ಕಿನ ಕಣ್ಣುಗಳು, ಅಗಲವಾದ ಮೂಗುತಿ, ಇನ್ನು ಅವಳು ನಕ್ಕಾಗ ಕೆನ್ನೆಯಲ್ಲಿ ಮೂಡುವ ಗುಳಿಗೆಗಳು ನೋಡಲು ಎರಡು ಕಣ್ಣುಗಳು ಸಾಲದು. ಅದರ ಜೊತೆಗೆ ಉದ್ದವಾದ ಕೂದಲು ಅವಳ ಸೌಂದರ್ಯವನ್ನು ಇಮ್ಮಡಿಗೊಳಿಸ್ತಿತ್ತು. ಲಂಗಾದಾವಣಿ ಬಟ್ಟೆ ಹಾಕೋದ್ರಲ್ಲಂತೂ ಅತಿಯಾದ ಒಲವು. ಮೊದಲೇ ಪ್ರೀತಿಯನ್ನು ತನ್ನ
ಕಳೆದುಕೊಂಡವಳು ಇವಳಾದ್ರೆ ತುಂಬು
ಗಾಂಭೀರ್ಯದ ವ್ಯಕ್ತಿತ್ವವನ್ನು ಹೊಂದಿರುವ ಒಳ್ಳೆಯ ಒಬ್ಬ ಪರ್ಫೆಕ್ಟ್ ಬಿಸ್ನೆಸ್ ಮ್ಯಾನ್ ಶ್ರೀಕಾಂತ್ ಆಗಿದ್ದ. ಮನೆ ಬಿಟ್ಟರೆ ಕೆಲಸ, ಕೆಲಸ ಬಿಟ್ಟ
ಮನೆ, ಇಷ್ಟೇ ಅವನ ಇಷ್ಟವಾದ ಜೀವನವಾಗಿತ್ತು.
ಅಚ್ಚರಿ ಎಂದರೆ ಒಂದು ರೀತಿಯಲ್ಲಿ ಇಬ್ಬರು ಪ್ರೀತಿಯಲ್ಲಿ ನಂಬಿಕೆಯನ್ನ ಕಳೆದುಕೊಂಡವರು. ಪ್ರೀತಿ ಹಾಗೂ ಮದುವೆ
ಪವಿತ್ರವಾದ ಬಂಧನದಿಂದ ನಂಬಿಕೆ ಕಳೆದುಕೊಂಡಿದ್ದ ಇಬ್ಬರ ಮಧ್ಯೆ ಮತ್ತೆ ಪ್ರೀತಿ ಮೂಡುತ್ತದ? ಪ್ರೀತಿಯ ಮೇಲೆ ಕಳೆದುಕೊಂಡ ನಂಬಿಕೆ ಮತ್ತೆ ಊರಿನ ಯಜಮಾನರ ಮಗಳ ಮದುವೆಗೆ ಮದುವಣಗಿತ್ತಿಯಂತೆ ತಯಾರಾಗಿ ನಿಂತಿತ್ತು ಆ ಕಲ್ಯಾಣ ಮಂಟಪ. ಚೇರಿನ ಮೇಲೆ ಕುಳಿತಿರುವ ಮದುವೆಗೆ ಎಂದು ಬಂದಿರುವ ಬಂಧು ಮಿತ್ರರು ಯರೊಂದಿಗೆ ಹರಟೆ ಹೊಡೆಯುವುದರಲ್ಲಿ ಬ್ಯುಸಿಯಾಗಿದ್ದರೆ ಮಂಟಪ ತುಂಬ ಲವಲವಿಕೆಯಿಂದ ಕೂಡಿತ್ತು. ಇತ್ತ ಮದುವೆ ಆಗುವ ಹುಡುಗಿಯನ್ನು ಚೆಂದದ ಗೊಂಬೆಯಂತೆ ತಯಾರಿಸಿ ಕನ್ನಡಿಯ ಮುಂದೆ ಕೂರಿಸಿ ಅವಳ ಭಾವಿ ಪತಿಯ ಹೆಸರನ್ನು ಹೇಳುತ್ತಾ ಅವಳ ಸ್ನೇಹಿತರೆಲ್ಲ ಅವಳನ್ನ ರೇಗಿಸುತ್ತಾರೆ. ಆದರೆ ಯಾರು ಏನೇ ಹೇಳಿದರೂ ಅವಳು ಮಾತ್ರ ಏನು ಉತ್ತರ ಕೊಡದೆ ಮೌನವಾಗಿಯೇ ಇರ್ತಾಳೆ. ಯಾಕೆಂದರೆ ಅವಳಿದ್ದ ಪರಿಸ್ಥಿತಿಯೇ ಅಂಥದ್ದಾಗಿತ್ತು. ಇಷ್ಟವಿಲ್ಲದ ಸಂಬಂಧ, ಒಲ್ಲದ ಮದುವೆ, ಒಲ್ಲದ ಸಂಬಂಧ. ಅಪ್ಪ ಅಮ್ಮನ ಕಣ್ಣೀರು ನೋಡಲಾಗದೆ ಮದುವೆಗೆ ಒಪ್ಪಿಗೆ ಕೊಡುವಂತೆ ಮಾಡಿತು. ಇತ್ತ ಅವಳ ಸ್ನೇಹಿತೆ ಅವಳನ್ನು ನೋಡಿ, ಅರೆ ಎಷ್ಟು ಅಂದವಾದ ಮುಖದಲ್ಲಿ ಏನೋ ಒಂದು ಕಮ್ಮಿಯಾಗಿದೆ, ಈ ಮುಖದ ಮೇಲೆ ಒಂದು ಸ್ಮೈಲ್ ಬಂದ್ರೆ ನಿನ್ನ ಬ್ರೈಡಲ್ ಲುಕ್ಕೆ ಕಂಪ್ಲೀಟ್ ಆಗ್ಬಿಡುತ್ತೆ ನೋಡು ಎಂದು ಹೇಳಿದೆ ತಡ. ಅವಳ ದುಃಖ ಇನ್ನೂ ಹೆಚ್ಚಾಗುತ್ತಾ, ನನ್ನ ಬಗ್ಗೆ ಎಲ್ಲ ವಿಷಯ ಗೊತ್ತಿದ್ದು ನನ್ನ ಹತ್ರ ಈ ರೀತಿ ಹೀಗೆ ಮಾತಾಡ್ತಿದ್ದೀಯಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ. ಇಲ್ಲಿ ಯಾರು ನನ್ನ ಅರ್ಥನೇ ಮಾಡ್ಕೊಳ್ತಿಲ್ಲ, ಅಥವಾ ಅರ್ಥ ಆಗಿದ್ರೂ ಕೂಡ ಅರ್ಥ ಆಗಿಲ್ಲದವರಂತೆ ನಾಟಕ ಮಾಡ್ತಿದ್ದಾರಾ ಗೊತ್ತಾಗ್ತಿಲ್ಲ. ಈ ಮದುವೆ ಮಾಡೋದ್ರಿಂದ ಯಾವುದು ಸರಿ ಹೋಗೋದಿಲ್ಲ. ನನ್ನ ಜೊತೆ ನನ್ನನ್ನ ಮದುವೆಯಾಗುವವರ ಜೀವನ ಕೂಡ ಹಾಳಾಗುತ್ತೆ. ಯಾಕೆ ಯಾರು ಅರ್ಥ ಮಾಡ್ಕೊಳ್ತಿಲ್ಲ? ನನ್ನ ತಂದೆ ತಾಯಿಗೆ ಯಾಕೆ ಈ ವಿಷಯ ಅರ್ಥ ಆಗ್ತಿಲ್ಲ ಎಂದವಳ ಕಣ್ಣುಗಳು ತುಂಬಿದವು. ಅವಳು ದುಃಖ ಪಟ್ಟಿದ್ದನ್ನು ನೋಡಿ ಅವಳ ಸ್ನೇಹಿತೆ, ನೋಡು ನಿನ್ನ ತಂದೆ ತಾಯಿ ತುಂಬ ಚೆನ್ನಾಗಿ ಯೋಚನೆ ಮಾಡಿ ನಿರ್ಧಾರ ತಗೊಂಡಿದ್ದಾರೆ ಅನ್ಸುತ್ತೆ, ನೀನು ಕೂಡ ನಿಮ್ಮ ತಂದೆ ತಾಯಿನ ನಂಬು ಎಂದು ಹೇಳಿ ಅವಳ ಬಳಿ ಸಮಾಧಾನದ ಮಾತನ್ನ ಹೇಳುತ್ತಾಳೆ.
ನೀವೆಲ್ಲ ಯಾಕೆ ನನಗೆ ಇಷ್ಟೊಂದು ಫೋರ್ಸ್ ಮಾಡ್ತಿದ್ದೀರಾ? ಅವರನ್ನು ಬಿಟ್ಟು ಬದುಕೋದಕ್ಕೆ ನನ್ನ ಕೈಯಲ್ಲಿ ಆಗ್ತಿಲ್ಲ. ಅವರು ಈ ಪ್ರಪಂಚವನ್ನು ಬಿಟ್ಟು ಹೋಗಿರಬಹುದು, ಆದರೆ ನನ್ನ ಮನಸ್ಸನ್ನಲ್ಲ. ಅವರ ನೆನಪು ನನಗೆ ಕಾಡ್ತಿದೆ. ಅವರ ಸ್ಥಾನವನ್ನು ಯಾರು ತುಂಬೋದಕ್ಕಾಗೋಲ್ಲ ಅನ್ನೋದು ನಿನಗೂ ಚೆನ್ನಾಗಿ ಗೊತ್ತು. ಇದನ್ನು ಯಾಕೆ ನೀವೆಲ್ಲ ಅರ್ಥ ಮಾಡ್ಕೊಳ್ತಿಲ್ಲ? ಯಾಕೆ ನಿಮಗೆ ನನ್ನ ಪರಿಸ್ಥಿತಿ ಅರ್ಥ ಆಗ್ತಿಲ್ಲ ಎಂದು ಹೇಳಿ ದುಃಖದಿಂದ ಕಣ್ಣೀರು ಹಾಕುತ್ತಾಳೆ. ಇನ್ನು ರಾಧಾ ಕಣ್ಣೀರು ಹಾಕುತ್ತಿರುವುದನ್ನು ನೋಡಿದ, ನೋಡು, ನೀನು ಕಣ್ಣೀರು ಹಾಕ್ತಾ ಇರೋದನ್ನ ನಿನ್ನ ತಂದೆ ತಾಯಿ ನೋಡಿದ್ರೆ ತುಂಬ ಬೇಜಾರು ಮಾಡ್ಕೊಳ್ತಾರೆ. ಎರಡು ವರ್ಷಗಳ ನಂತರ ನಿಮ್ಮ ತಂದೆ ತಾಯಿ ಇಷ್ಟು ಸಂತೋಷವಾಗಿರೋದು. ಈ ಎರಡು ವರ್ಷದಲ್ಲಿ ನಿನ್ನ ಸ್ಥಿತಿಯನ್ನು ನೋಡಿ ಎಷ್ಟು ನೊಂದ್ಕೊಂಡಿದ್ರು ಗೊತ್ತಾ? ಈಗ ನಿನ್ನ ಮದುವೆ ಅಂತ ಹೇಳಿ ಎಷ್ಟು ಸಂತೋಷವಾಗಿದ್ದಾರೆ ಅವರು. ನೋಡು, ನಿನ್ನ ತಂದೆ ತಾಯಿ ಸಂತೋಷಕ್ಕೋಸ್ಕರ ಈ ಮದುವೆಯನ್ನು ನೀನು ಮಾಡ್ಕೊಳ್ಳೇಬೇಕು. ಮೊದಲೇ ನಿನ್ನ ತಂದೆಗೆ ಹುಷಾರಿಲ್ಲ, ಅಂತಹದ್ರಲ್ಲಿ ನೀನು ಹೀಗೆಲ್ಲ ಮಾತಾಡಿದ್ರೆ ಹೇಗೆ ಹೇಳು? ಅವರ ಸಂತೋಷದ ಬಗ್ಗೆನೂ ಸ್ವಲ್ಪ ಯೋಚನೆ ಮಾಡಬೇಕು. ಮಗಳಾಗಿ ಅದು ನಿನ್ನ ಜವಾಬ್ದಾರಿ ಎಂದು ಅವಳ ಸ್ನೇಹಿತೆ ಹೇಳಿದ್ದನ್ನು ಕೇಳಿ ರಾಧಾ ಹೇಳುತ್ತಾಳೆ, ಅಯ್ಯೋ ದೇವ್ರೇ, ನನ್ನ ಜೊತೆನೇ ಯಾಕೆ ಹೀಗೆಲ್ಲ ಆಗ್ತಿದೆ? ಒಂದು ಕಡೆ ನನ್ನ ತಂದೆ ತಾಯಿಯ ಸಂತೋಷ, ಇನ್ನೊಂದು ಕಡೆ ನನಗೆ ಬೇಡದ ಮದುವೆ, ಇನ್ನೊಂದು ಕಡೆ ನನ್ನ ಗಂಡನ ನೆನಪುಗಳು. ನಾನೇನು ಮಾಡಲಿ ಎಂದು ದುಃಖದಿಂದ ಕಣ್ಣೀರು ಹಾಕುತ್ತಿರುವುದನ್ನು ಬಾಗಿಲ ಬಳಿ ನಿಂತುಕೊಂಡು ಅವಳ ತಂದೆ ತಾಯಿ ಕೇಳಿಸಿಕೊಂಡು ದುಃಖದಿಂದ ಕಣ್ಣು ತುಂಬಿ ಬರುತ್ತೆ. ತಕ್ಷಣವೇ ಅವಳ ತಾಯಿ ಅವಳ ತಂದೆಯ ಬಳಿ ಹೇಳ್ತಾರೆ, ರೀ, ನಮ್ಮ ಮಗಳ ಪರಿಸ್ಥಿತಿನ ನೋಡಿದ್ರೆ ನಾವು ಬಲವಂತವಾಗಿ ಮದುವೆ ಮಾಡಿ ತುಂಬ ದೊಡ್ಡ ತಪ್ಪು ಮಾಡ್ತಾ ಇದ್ದೀವಿ ಅನಿಸ್ತಿದೆ. ನೋಡಿ, ಜನ ಮಾತಾಡ್ತಾರೆ ಅಂತ ಹೇಳಿ ನಮ್ಮ ಮಗಳಿಗೆ ಇಷ್ಟ ಇಲ್ಲದೆ ಇರೋ ಮದುವೆ ಮಾಡಿ ಅವಳನ್ನ ದುಃಖದಲ್ಲಿ ಇರೋದು ಸರಿಯಲ್ಲ. ನಮ್ಮ ಮಗಳು ನಮಗೆ ಭಾರವಲ್ಲ, ಅವಳು ನನ್ನ ಜೊತೆನೇ ಇರಲಿ ಎಂದು ಹೇಳಿ ಹೆಂಡತಿ ಕಣ್ಣೀರು ಹಾಕಿದ್ದನ್ನು ನೋಡಿ ರಾಧಾ ತಂದೆ ಹೇಳ್ತಾರೆ, ಇಲ್ಲ ಶಾರದಾ, ನಾವು ತಪ್ಪು ಮಾಡ್ತಿಲ್ಲ. ಎಷ್ಟು ದಿನ ಅಂತ ಹೇಳಿ ಅವಳು ಒಬ್ಬಳೇ ಇರೋದು? ನಾನು ತುಂಬ ಯೋಚನೆ ಮಾಡಿ ಈ ನಿರ್ಧಾರ ತಗೊಂಡಿರೋದು. ಈ ಮದುವೆಯಿಂದ ಅವಳ ಜೀವನ ಬದಲಾಗುತ್ತೆ. ನೋಡು, ತಂದೆ ತಾಯಿಯಾಗಿ ನಾವು ಅವಳಿಗೆ ಧೈರ್ಯ ಹೇಳಬೇಕು. ಅದನ್ನು ಬಿಟ್ಟು ಈ ರೀತಿ ಅವಳ ಮುಂದೆ ಕಣ್ಣೀರು ಹಾಕಿದ್ರೆ ಅವಳ ಪರಿಸ್ಥಿತಿ ಏನಾಗಬಾರ್ದು ಹೇಳು? ಈಗ ನೀನು ಕಣ್ಣೀರನ್ನು ಒರೆಸ್ಕೋ, ಅವಳ ಮುಂದೆ ಕಣ್ಣೀರು ಹಾಕೋದಕ್ಕೆ ಹೋಗಬೇಡ ಎಂದಾಗ ಗಂಡನ ಮಾತನ್ನು ಕೇಳಿ ಆಕೆ ಕೂಡ ಕಣ್ಣೀರನ್ನ ಒರೆಸಿಕೊಂಡು ಸೌಂದರ್ಯದ ಗಣಿಯಂತೆ ತಯಾರಾಗಿ ನಿಂತಿರುವ ಮಗಳನ್ನ ನೋಡಿ ಖುಷಿಯಾದರೂ ಅವಳ ಮುಖದಲ್ಲಿ ಮಾಯವಾಗಿರುವ ನಗುವನ್ನು ನೋಡಿ ಇಬ್ಬರಿಗೂ ದುಃಖವಾಯಿತು. ಆದರೂ ಅವರ ದುಃಖವನ್ನು ಸಹಿಸಿಕೊಂಡು ಮಗಳ ಮುಂದೆ, ಗೊಂಬೆ ರೀತಿ ಕಾಣ್ತಿದ್ದೀಯ ಮಗಳೇ ಎಂದು ಹೇಳಿ ಅವಳ ತಾಯಿ ನನ್ನ ಮಗಳಿಗೆ ಯಾರ ದೃಷ್ಟಿನೂ ಬೀಳದೇ ಇರಲಿ ಎಂದು ಹೇಳಿ ದೃಷ್ಟಿಬೊಟ್ಟನ್ನ ಇಡ್ತಾರೆ. ಆಗ ಅವಳು ನಿರಾಸೆಯಿಂದ ನಗುತ್ತಾ ತನ್ನ ತಂದೆಯ ಮುಖವನ್ನು ನೋಡಿದಾಗ ಪ್ರೀತಿಯಿಂದ ಮಗಳ ಮುಖವನ್ನು ಸವರುತ್ತಾ ತಂದೆ ಹೇಳ್ತಾರೆ, ನೋಡು ಮಗಳೇ, ಇವತ್ತಿನಿಂದ ನೀನು ಒಂದು ಹೊಸ ಜೀವನ ಶುರು ಮಾಡೋದಕ್ಕೆ ಹೋಗ್ತಿದೀಯ. ಹಿಂದೆ ನಡೆದಿದ್ದೆಲ್ಲ ಒಂದು ಕೆಟ್ಟ ಕನಸು ಅಂತ ಮರೆತು ಹೊಸ ಜೀವನ ಪ್ರಾರಂಭ ಮಾಡು. ಇನ್ನು ಮುಂದೆ ಶ್ರೀಕಾಂತ್ನೇ ನಿನ್ನ ಗಂಡ, ಅವನ ಜೊತೆ ಸಂತೋಷವಾಗಿ ಇರೋದಕ್ಕೆ ಪ್ರಯತ್ನ ಪಡು ಎಂದು ತಂದೆ ಹೇಳಿದ್ದನ್ನು ಕೇಳಿ ಅವಳು ಹೇಳ್ತಾಳೆ, ಅಪ್ಪ ಪ್ಲೀಸ್ ಎಂಬ ಅವಳ ಕೋರಿಕೆಗೆ ತಂದೆ ಹೇಳ್ತಾರೆ, ನೋಡು ಮಗಳೇ, ಎಲ್ಲ ಒಳ್ಳೆಯದೇ ಆಗುತ್ತೆ. ನಿನ್ನ ಮನಸ್ಸನ್ನ ಬದಲಾಯಿಸು. ನಿನ್ನ ತಂದೆ ಮೇಲೆ ನಿನಗೆ ಭರವಸೆ ಇದೆ ಅಲ್ವಾ? ಸರಿ, ಈಗ ಕಣ್ಣೀರನ್ನ ಒರೆಸಿ ಮದುವೆ ದಿನ ಈ ರೀತಿ ಕಣ್ಣೀರು ಹಾಕಬೇಡ. ಈಗ ಮುಹೂರ್ತಕ್ಕೆ ಲೇಟ್ ಆಗ್ತಿದೆ. ಈಗ ಕಣ್ಣೀರನ್ನು ಒರೆಸ್ಕೊಂಡು ಸಂತೋಷದಿಂದ ಮಂಟಪಕ್ಕೆ ಬಾ ಎಂದು ಹೇಳ್ತಾರೆ. ಆದರೆ ಇತ್ತ ಮದುವೆ ಹುಡುಗನಿಗೆ ಎಂದಿನಂತೆ ಇಂದು ಕೂಡ ಅವನಿಗೆ ಇದೊಂದು ಮಾಮೂಲಿ ದಿನವಷ್ಟೇ ಅನಿಸುತ್ತಿತ್ತು. ಮದುವೆ ಎಂಬ ಸಂತೋಷವೇ ಆ ಹುಡುಗನ ಮುಖದಲ್ಲಿ ಇಲ್ಲ. ಇನ್ನು ಮದುವೆ ಆಗೋ ಹುಡುಗಿ ಹೀಗಿರಬೇಕು ಎಂಬ ಕಲ್ಪನೆಯೂ ಅವನಿಗಿರಲಿಲ್ಲ. ಇನ್ನು ಮದುವೆ ಕೆಲವೇ ಕ್ಷಣಗಳಲ್ಲಿ ಮದುವೆ ಇದೆ ಅನ್ನೋದು ಅರಿವಾಗದೆ ಕೋಪದಿಂದ ತನ್ನ ಫೋನನ್ನು ತೆಗೆದುಕೊಳ್ಳುತ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಅವನ ತಾಯಿ ಬರ್ತಾರೆ. ಏನಾಗಿದೆ ನಿನಗೆ? ಯಾಕೋ ಇಷ್ಟು ಕೋಪದಲ್ಲಿದ್ದೀಯಾ? ಇವತ್ತು ನಿನ್ನ ಮದುವೆ ಅನ್ನೋದಾದ್ರೂ ನಿನಗೆ ನೆನಪಿದೆ ತಾನೆ ಎಂದು
ಮುಂದೆ ಬಂದ ಅವನ ತಾಯಿ ಫೋನನ್ನು ಕಿತ್ಕೊಳ್ತಾರೆ. ಅಷ್ಟರಲ್ಲಿ ಅವನು, ಅಮ್ಮ, ನನಗೆ ಈಗ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಅದು ನಮ್ಮ ಕಂಪನಿಗೆ ತುಂಬ ಇಂಪಾರ್ಟೆಂಟ್, ಫೋನಿನಲ್ಲಿ ಸ್ವಲ್ಪ ಡಿಸ್ಕಸ್ ಮಾಡೋದಿದೆ ಎಂದು ತಾಯಿಯ ಬಳಿ ಕೋಪದಿಂದ ಮಾತನಾಡಿದ್ದನ್ನು ನೋಡಿ ತಾಯಿ ಹೇಳುತ್ತಾರೆ, ಹಾಗಾದರೆ ಮದುವೆ ಇಂಪಾರ್ಟೆಂಟ್ ಅಲ್ವಾ ನಿನಗೆ ಎಂದು ಕೋಪದಿಂದ ರೇಗಾಡ್ತಾರೆ. ಆಗ ಮಗ ಹೇಳ್ತಾನೆ, ಅಮ್ಮ, ಮದುವೆಗೆ ಇನ್ನ ಬೇಕಾದಷ್ಟು ಟೈಮ್ ಇದೆ, ನನಗೆ ಮೀಟಿಂಗ್ ಕೂಡ ಇಂಪಾರ್ಟೆಂಟ್, ಅಷ್ಟರಲ್ಲಿ ಮೀಟಿಂಗ್ ಮುಗಿಸ್ತೀನಿ. ಮದುವೆ ದಿನ ಯಾರಾದರೂ ಈ ಕೆಲಸನ ಮಾಡ್ತಾರೇನೋ? ಮದುವೆ ಅನ್ನೋ ಸಂತೋಷನೇ ನಿನ್ನ ಮುಖದಲ್ಲಿ ಕಾಣಿಸ್ತಿಲ್ಲ. ಪಾಪ, ಇನ್ನ ಈ ಹುಡುಗಿ ನಿನ್ನನ್ನು ಮದುವೆ ಮಾಡಿಕೊಂಡು ಯಾವ ರೀತಿ ಸಂತೋಷವಾಗಿರ್ತಾಳೋ ಏನೋ. ನೋಡು, ಮದುವೆಯಾಗಿ ಮದುವೆಯ ಶಾಸ್ತ್ರಗಳೆಲ್ಲ ಮುಗಿಯುವವರೆಗೂ ಆಫೀಸಿನ ಯಾವುದೇ ಕೆಲಸವನ್ನ ಮಾಡಬಾರ್ದು ನೀನು. ಸದ್ಯಕ್ಕೆ ನನ್ನ ಮಗನ ಮದುವೆಗಿಂತ ನನಗೆ ಯಾವುದು ಇಂಪಾರ್ಟೆಂಟ್ ಅಲ್ಲ. ಮುಹೂರ್ತಕ್ಕೆ ಟೈಮ್ ಆಯಿತು, ನಡಿ ಎಂದು ಹೇಳಿ ಮಗನನ್ನ ಮಂಟಪಕ್ಕೆ ಕರೆದುಕೊಂಡು ಬರ್ತಾರೆ. ಇತ್ತ ರಾಧಾಳನ್ನು ಕೂಡ ಮಂಟಪಕ್ಕೆ ಕರೆದುಕೊಂಡು ಬಂದು ಮದುವೆಯ ಶಾಸ್ತ್ರಗಳನ್ನು ಮಾಡಲು ಶುರು ಮಾಡ್ತಾರೆ. ಆದರೆ ಇಬ್ಬರಲ್ಲೂ ಯಾವುದೇ ರೀತಿ ಮದುವೆಯ ಸಂತೋಷವಾಗಲಿ ಅಥವಾ ಯಾವುದೇ ರೀತಿಯ ಭಾವನೆಗಳು ಕಾಣಿಸೋದಿಲ್ಲ.
ಇಬ್ಬರು ಭಾವನೆಗಳನ್ನು ಕೊಂದುಕೊಂಡವರ ಹಾಗೆ ನಿಂತಿರ್ತಾರೆ. ಶಾಸ್ತ್ರಿಗಳ ಹೇಳಿದ ಪ್ರಕಾರ ಇಬ್ಬರು ಹಾರವನ್ನು ಕೂಡ ಬದಲಾಯಿಸಿಕೊಳ್ತಾರೆ. ಇತ್ತ ರಾಧಾ ತನ್ನ ಗಂಡನನ್ನು ನೆನಪಿಸಿಕೊಂಡು ಕಣ್ಣುಗಳು ತೇವವಾದವು ಎನ್ನುವಷ್ಟರಲ್ಲಿ ಕಣ್ಣು ತುಂಬಿಕೊಂಡು ನಿಂತಿದ್ದ ಅವಳ ತಂದೆ ತಾಯಿಯನ್ನು ನೋಡಿ ತಕ್ಷಣವೇ ಕಣ್ಣನ್ನು ಒರೆಸಿಕೊಂಡು ಬಿಡ್ತಾಳೆ. ಇನ್ನು ಅವಳ ಕುತ್ತಿಗೆಗೆ ತಾಳಿ ಯಾವಾಗ ಬಿದ್ದಿತು ಎನ್ನುವುದು ಕೂಡ ಅವಳಿಗೆ ಅರಿವಾಗದ ಹಾಗೆ ನಿಂತಿರ್ತಾಳೆ. ಇನ್ನುಳಿದ ಶಾಸ್ತ್ರಗಳು ಸಹ ಮುಗಿದು ಹೋಗುತ್ತದೆ. ಇನ್ನೇನು ರಾಧಾನನ್ನು ಗಂಡನ ಮನೆಗೆ ಕಳಿಸಲು ಎಲ್ಲರೂ ಮನಸ್ಸು ಗಟ್ಟಿ ಮಾಡಿಕೊಳ್ತಾರೆ. ಇತ್ತ ಅವಳ ತಂದೆ ತಾಯಿಗೆ ಮೊದಲೇ ಮಗಳು ಜೀವನದಲ್ಲಿ ಬಹಳಷ್ಟು ನೊಂದಿರ್ತಾಳೆ. ಇನ್ನು ಅತ್ತೆ ಮನೆಯಲ್ಲಿ ಹೇಗೆ ಹೊಂದ್ಕೊಂಡು ಹೋಗ್ತಾಳೋ ಏನೋ, ಇನ್ನು ಅಳಿಯ ಆಗಬೇಕು ಎಂದು ಆರಿಸಿದವನು ನನ್ನ ಮಗಳ ಕಷ್ಟವನ್ನು ಅರ್ಥ ಮಾಡ್ಕೊಳ್ತಾನೋ ಇಲ್ವೋ, ಅವಳ ಭಾವನೆಗಳನ್ನು ಸ್ಪಂದಿಸದೆ ಹೋದರೆ ಇನ್ನೂ ಅವಳ ಮನಸ್ಸು ಒಡೆದು ಹೋಗುತ್ತೆ. ಅವಳನ್ನು ಅರ್ಥ ಮಾಡಿಕೊಂಡು ಅವಳನ್ನು ಚೆನ್ನಾಗಿ ಇಟ್ಕೊಂಡ್ರೆ ಸರಿ ಎನ್ನುವ ಎಷ್ಟೋ ಯೋಚನೆಗಳು ಅವರ ಮನಸ್ಸಿನಲ್ಲಿ ಬರುತ್ತಿತ್ತು. ಇತ್ತ ರಾಧಾ ಕೂಡ
ಇತ್ತ ರಾಧಾ ಕೂಡ ತನ್ನ ತಂದೆ ತಾಯಿಯನ್ನು ತಬ್ಬಿಕೊಂಡು ಜೋರಾಗಿ ಅತ್ತು ಬಿಡ್ತಾಳೆ. ಮುದ್ದಾಗಿ ಸಾಕಿದ ಮಗಳನ್ನು ಬೇರೆ ಮನೆಗೆ ಕಳಿಸಬೇಕು ಎನ್ನುವ ದುಃಖವನ್ನು ತಡೆಯಲಾಗದೆ ಮಗಳನ್ನು ನೋಡಿ ತಂದೆ ತಾಯಿ ದುಃಖದಿಂದ ಕಣ್ಣೀರು ಹಾಕುತ್ತಾರೆ.
ಇತ್ತ ಮಗಳು ತಂದೆಯನ್ನು ತಬ್ಬಿಕೊಂಡು, ಅಪ್ಪ ಸರಿಯಾದ ಸಮಯಕ್ಕೆ ಔಷಧಿ ತಗೋ, ನೀನ್ ಅಂದ್ಕೊಂಡ ಹಾಗೆ ನನ್ನ ಮದುವೆ ಕೂಡ ಆಯಿತು, ಈಗ ನನ್ನ ಬಗ್ಗೆ ಯೋಚನೆ ಮಾಡ್ದಿರಾ ಸಂತೋಷವಾಗಿರಿ ಎಂದು ಅತ್ತಳು. ಇತ್ತ ಹುಡುಗನ ತಂದೆ ತಾಯಿ, ನೀವೇನು ಚಿಂತೆ ಮಾಡಬೇಡಿ, ನಮಗೆ ನಮ್ಮ ಮಗಳು ಹೇಗೋ ರಾಧಾ ಕೂಡ ಹಾಗೆ, ಅವಳನ್ನ ನಾವು ಚೆನ್ನಾಗಿ ನೋಡ್ಕೊಳ್ತೀವಿ ಎಂದು ಹೇಳಿ ಸಮಾಧಾನ ಮಾಡ್ತಾರೆ. ಇತ್ತ ಆ ಹುಡುಗಿಯ ತಂದೆ ನಡಿಗೆಯಲ್ಲಿ ಅವರ ಬಳಿ ಬಂದು ನಿಂತು ಕೈ ಮುಗಿದು, ನೋಡಿ ನನ್ನ ಮಗಳ ಬಗ್ಗೆ ನಿಮಗೆ ಎಲ್ಲ ವಿಷಯ ಗೊತ್ತೇ ಇದೆ. ಮದುವೆಗೆ ಮುಂಚೆನೆ ನಾವು ಯಾವ ವಿಷಯವನ್ನು ಮುಚ್ಚಿಟ್ಟಿಲ್ಲ, ಎಲ್ಲ ವಿಷಯವನ್ನು ಹೇಳಿದ್ದೀವಿ. ಮೊದಲೇ ಅವಳು ಮಾತಾಡೋದು ಕಮ್ಮಿ, ಇನ್ನು ಅವಳ ಜೊತೆ ಆ ಘಟನೆ ನಡೆದಾಗನಿಂದನೂ ಅವಳು ಇನ್ನೂ ಮೌನವಾಗ್ಬಿಟ್ಟಿದ್ದಾಳೆ. ಈಗಾಗಲೇ ತುಂಬಾನೇ ನೊಂದಿದ್ದಾಳೆ. ಅವಳಿಗೆ ತಂದೆಯಾಗಿ ದಯವಿಟ್ಟು ನಾನು ಕೇಳಿಕೊಳ್ಳುವುದು ಒಂದೇ, ಅವಳನ್ನ ಚೆನ್ನಾಗಿ ನೋಡ್ಕೊಳ್ಳಿ, ನಮಗೆ ಅಷ್ಟು ಸಾಕು ಎಂದು ಕೈ ಮುಗಿಯುತ್ತಾರೆ. ಆಗ ಹುಡುಗನ ತಂದೆ ಹೇಳ್ತಾರೆ, ಅಯ್ಯೋ ಇದೇನು ಕೈ ಮುಗಿದು ನಮಗೆ ಮುಜುಗರ ಮಾಡ್ತಾ ಇದ್ದೀರಾ?
ಅಯ್ಯೋ.
ನಿಮ್ಮ ಮಗಳ ಬಗ್ಗೆ ಏನು ಚಿಂತೆ ಮಾಡಬೇಡಿ, ಅವಳನ್ನ ನಮ್ಮ ಮಗಳ ಹಾಗೆ ನೋಡ್ಕೊಳ್ತೇವೆ ಎಂದು ಹೇಳಿ ಸಮಾಧಾನ ಮಾಡ್ತಾರೆ. ನಂತರ ಎಲ್ಲರೂ ಬಂದು ಕಾರಿನಲ್ಲಿ ಕುಳಿತುಕೊಳ್ತಾರೆ. ಹೆಣ್ಣು ಗಂಡು ಇಬ್ಬರು ಒಬ್ಬರ ಮುಖ ನೋಡದೆ ಒಂದೊಂದು ಕಡೆಯಿಂದ ಕಾರು ಹತ್ತಿ ಕುಳಿತುಕೊಳ್ತಾರೆ.
ಕಾರು ಮುಂದೆ ಸಾಗಿತ್ತು. ಒಬ್ಬರ ಮುಖವೊಬ್ಬರು ನೋಡುವ ಮನಸ್ಸು ಮಾಡಲಿಲ್ಲ. ಕಿಟಕಿ ಕಡೆಗೆ ಮುಖ ಮಾಡಿ ಕುಳಿತವಳ ಕಣ್ಣುಗಳಿಂದ ಎಡಬಿಡದೆ ನೀರು ಸುರಿಯುತ್ತಿತ್ತು. ಇತ್ತ ಅವನು ಫೋನ್ ತೆಗೆದುಕೊಂಡು ಪುನಃ ಬ್ಯುಸಿಯಾಗುತ್ತಾನೆ. ಸಂಜೆಯ ಸಮಯಕ್ಕೆ ಎಲ್ಲರೂ ಮನೆ ತಲುಪಿಸಿ ಸರಿಯಾದ ಸಮಯಕ್ಕೆ ರಾಧಾಳ ಗೃಹ ಪ್ರವೇಶವು ನೆರವೇರುತ್ತೆ. ರಾಧಾ ದೇವರಿಗೆ ದೀಪ ಹಚ್ಚಿ ದೇವರ ಬಳಿ ಏನನ್ನು ಬೇಡಿಕೊಳ್ಳಲು ಮನಸ್ಸು ಸಹಕರಿಸೋದಿಲ್ಲ. ಸ್ವಲ್ಪ ಹೊತ್ತಿನ ನಂತರ ಮಗ ಹಾಗೂ ಸೊಸೆಯನ್ನು ಊಟಕ್ಕೆ ಕರೀತಾರೆ. ಇಬ್ಬರು ಡೈನಿಂಗ್ ಟೇಬಲ್ ಬಳಿ ಬಂದು ಊಟಕ್ಕೆ ಕುಳಿತುಕೊಳ್ತಾರೆ. ಆದರೆ ಶ್ರೀಕಾಂತ್ ತನಗೂ ಇದಕ್ಕೂ ಸಂಬಂಧವೇ ಇಲ್ಲದವನಂತೆ ಫೋನಿನಲ್ಲಿ ಮುಳುಗಿ ಹೋಗಿರ್ತಾನೆ. ಅವನ ತಂದೆ ಹೇಳ್ತಾರೆ, ಶ್ರೀಕಾಂತ್, ಇಂಥ ಸಮಯದಲ್ಲೂ ಫೋನಿನಲ್ಲಿ ಅಷ್ಟೊಂದು ಬ್ಯುಸಿಯಾಗಿದೆಯಲ್ಲ, ಮೊದಲು ಫೋನನ್ನು ಪಕ್ಕಕ್ಕಿಡು ಎಂದು ತಂದೆ ಹೇಳಿದ್ದನ್ನು ಕೇಳಿ ಶ್ರೀಕಾಂತ್ ಹೇಳ್ತಾನೆ, ಸಾರಿ ಎಂದು ಹೇಳಿ ಊಟ ತಿನ್ನಲು ಶುರು ಮಾಡ್ತಾನೆ. ಇತ್ತ ರಾಧಾ ಮನಸ್ಸಿನಲ್ಲಿ, ಹೋ, ಹಾಗಾದರೆ ನನ್ನನ್ನು ಮದುವೆ ಆದವರ ಹೆಸರು ಶ್ರೀಕಾಂತ್ ಎಂದು ಮನಸ್ಸಲ್ಲೇ ಹೇಳ್ಕೊಳ್ತಾಳೆ. ಎಲ್ಲರೂ ಮೌನದಲ್ಲಿಯೇ ಊಟ ಮಾಡಲು ಶುರು ಮಾಡಿದ್ರು. ಆದರೆ ರಾಧಾ ಮಾತ್ರ ಎಲ್ಲೋ ಕಳೆದು ಹೋದಳಂತೆ ತಟ್ಟೆಯಲ್ಲಿ ಕೈಯಾಡಿಸುತ್ತಾ ಕುಳಿತಿದ್ದಳದನ್ನು ನೋಡಿ ಅವಳ ಅತ್ತೆ, ರಾಧಾ, ಸಂಕೋಚ ಪಡದೆ ಹೊಟ್ಟೆ ತುಂಬ ಊಟ ಮಾಡು, ಇದು ಕೂಡ ನಿನ್ನ ಮನೆ ಅಂತ ತಿಳ್ಕೊ ಎಂದು ಅತ್ತೆ ಹೇಳಿದ್ದನ್ನು ಕೇಳಿ ರಾಧಾ ಹೇಳ್ತಾಳೆ, ಇಲ್ಲ, ನನಗೆ ಹಸಿವಿಲ್ಲ ಎನ್ನುತ್ತಾಳೆ. ಇನ್ನು ಗಂಡ ಅನಿಸಿಕೊಂಡಿದ್ದವನು ಪಕ್ಕದಲ್ಲೇ ಕುಳಿತಿದ್ದವನಿಗಂತೂ ಅವಳ ಧ್ವನಿ ಕೇಳೋದೇ ಇಲ್ಲ ಅನಿಸುತ್ತೆ. ತಲೆ ಬಗ್ಗಿಸಿ ಗಬಗಬನೆ ಊಟ ಮಾಡತೊಡಗಿದ. ಊಟ ಮುಗಿಸಿ ಎಲ್ಲರೂ ಅವರವರ ರೂಮ್ಗೆ ಹೋಗ್ತಾರೆ. ಇತ್ತ ಅವಳ ನಾದಿನಿ ತನ್ನ ಅತ್ತಿಗೆಯ ಕುತ್ತಿಗೆಗೆ ತಾಳಿಯ ಜೊತೆಗೆ ಕೇವಲ ಒಂದೇ ಒಂದು ಉದ್ದವಾದ ಚಿನ್ನದ ಹಾರ ಹಾಕಿ ಕೂದಲನ್ನು ಹಾಗೆಯೇ ಫ್ರೀಯಾಗಿ ಬಿಟ್ಟರು. ಇದನ್ನೆಲ್ಲ ನೋಡಿದ ರಾಧಾ ಮನಸ್ಸಿನಲ್ಲೇ, ಇದೆಲ್ಲ ಯಾಕೆ? ಮದುವೆ ಏನು ಬಲವಂತವಾಗಿ ಮಾಡಿಬಿಟ್ರು, ಆದರೆ ಸಂಸಾರವನ್ನ ಬಲವಂತವಾಗಿ ಮಾಡಿಸೋದಕ್ಕಾಗುತ್ತಾ? ನನ್ನ ಕಿರಣ್ಣ ಜಾಗವನ್ನ ಬೇರೆ ಯಾರೂ ತುಂಬೋದಕ್ಕಾಗೋದಿಲ್ಲ, it's impossible. ಆದರೆ ಈಗ ನಾನೇನು ಮಾಡಲಿ ಎಂದು ಯೋಚಿಸುತ್ತಾ, ನನಗೆ ಈಗ ಇದು ಇದೊಂದೇ ದಾರಿ ಇರೋದು. ಇವತ್ತೇ ಅವರ ಬಳಿ ಇದು ನನಗೆ ಇಷ್ಟವಿಲ್ಲದ ಮದುವೆ, ಹೊಂದಿಕೊಂಡು ಹೋಗಲು ಸ್ವಲ್ಪ ಸಮಯ ಬೇಕು ಎಂದು ಹೇಳಿಕೊಳ್ಳಬೇಕು ಎಂದುಕೊಂಡವಳು. ಸಮಯ ಕೊಡಲು ಅವನ ಬಳಿ ಸಮಯವಿದ್ದರೆ ತಾನೇ. ಅವನಾಗಲೇ ಮನೆಯಲ್ಲಿರುವ ಆಫೀಸ್ ರೂಮ್ ಹೊಕ್ಕು ನಾಳೆ ಇರುವ ಪ್ರಾಜೆಕ್ಟಿನ ಪ್ರೆಸೆಂಟೇಷನ್ ನೋಡುವುದರಲ್ಲಿ ಬ್ಯುಸಿಯಾಗಿದ್ದ. ಹೇಗಾದರೂ ಮಾಡಿ ಅವರನ್ನು ಕನ್ವಿನ್ಸ್ ಮಾಡುತ್ತೇನೆ ಎಂದು ಅವಳಿಗೆ ಅವಳೇ ಧೈರ್ಯ ತಂದುಕೊಂಡು ಗಂಡ ಆದವನ ಬಳಿ ನನ್ನ ಮನಸ್ಸಿನ ಕಷ್ಟವನ್ನೆಲ್ಲ ಹೇಳಿಕೊಳ್ಳಬೇಕೆಂದು ರೂಮಿನ ಒಳಗೆ ಬರ್ತಾಳೆ.
ರೂಮನ್ನು ಒಂದು ಸುತ್ತು ಗಮನಿಸಿದವಳು ತುಂಬಾನೇ ದೊಡ್ಡದಾದ ರೂಮು ಅದಾಗಿತ್ತು. ರೂಮಿನ ಆ ಬಿಳಿಯ ಗೋಡೆಯ ಮೇಲೆ ದೊಡ್ಡದಾದ ಫ್ಯಾಮಿಲಿ ಫೋಟೋವೊಂದನ್ನು ಬಿಟ್ಟು ಅವನ ಯಾವುದೇ ಫೋಟೋಗಳಿರಲಿಲ್ಲ. ಇನ್ನು ಎಡಕ್ಕೆ ತಿರುಗಿದೆ ಕಾಣುವುದು ರೂಮಿಗೆ ಹೊಂದಿಕೊಂಡಂತೆ ಇದ್ದ ಬಾಲ್ಕನಿ. ಆದರೆ ಇದೆಲ್ಲವನ್ನೂ ಆಸ್ವಾದಿಸುವ ಮನಸ್ಸು ಸಹ ಇರಬೇಕಲ್ವೇ? ಒಳಗೆ ಬಂದು ಕಿಟಕಿಯ ಮುಂದೆ ನಿಂತವಳು ಹೊತ್ತು ಕಳೆಯಿತು, ಗಂಡ ಅನಿಸಿಕೊಂಡವನು ಪತ್ತೆಯೇ ಇರೋದಿಲ್ಲ. ಇತ್ತ ತನ್ನ ಗಂಡನನ್ನು ಕಳೆದುಕೊಂಡ ಆ ರಾಧಾಗೆ ಕಾಯುವಿಕೆಯ ಜೊತೆಗೆ ಕಿತ್ತು ತಿನ್ನುವ ಅವನ ನೆನಪುಗಳು. ಮಧ್ಯರಾತ್ರಿಯವರೆಗೂ ಯೋಚನೆ ಮಾಡ್ತಾ ಕೊನೆಗೆ ನಿದ್ದೆಗೆ ಜಾರುತ್ತಾಳೆ. ಇನ್ನು ಬೇರೆ ದಿನ ರಾತ್ರಿ ತಡವಾಗಿ ನಿದ್ದೆ ಆವರಿಸಿದ್ದರಿಂದ ಲೋ ಏನೋ ಅವಳಿಗೆ ಬೆಳಗ್ಗೆ ಎಚ್ಚರವಾದಾಗ ಸ್ವಲ್ಪ ಲೇಟಾಗಿತ್ತು. ಗಾಬರಿಯಿಂದ ಎದ್ದಳು. ಛೇ, ಇಷ್ಟು ಹೊತ್ತು ಮಲಗ್ಬಿಟ್ನಾ, ನನ್ನ ಬಗ್ಗೆ ಅತ್ತೆ ಏನಂದ್ಕೊಂಡಿರ್ತಾರೋ ಏನೋ ಎಂದುಕೊಂಡು ದಡಬಡನೆ ಎದ್ದವಳು ಒಮ್ಮೆ ಮಂಚದ ಕಡೆ ನೋಡಿದಳು. ಹಾಸಿಗೆ ಖಾಲಿಯಾಗಿತ್ತು. ಓಹ್, ಅವರಾಗ್ಲೇ ಎದ್ದಿರಬೇಕು ಎಂದುಕೊಂಡವಳು ಸ್ನಾನವನ್ನು ಮುಗಿಸಿ ಸೀರೆಯನ್ನ ಉಡುತ್ತಾಳೆ. ಹಣೆಗೆ ಕುಂಕುಮ ಇಟ್ಟುಕೊಳ್ಳುವಾಗ ಅವನ ನೆನಪು ಬಿಡದೆ ಕಾಡಿತು. ಎಡಗಣ್ಣಿನಿಂದ ಉದುರಿದ ಕಣ್ಣೀರನ್ನು ಪಟ್ಟನೆ ಒರೆಸಿಕೊಂಡು ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು ಹಿಂಜರಿಕೆಯಿಂದಲೇ ಕೆಳಗೆ ಬಂದಳು.
ಇನ್ನು ಅವಳ ಗಂಡ ಒಬ್ಬನನ್ನ ಬಿಟ್ಟು ಮನೆಯ ಎಲ್ಲ ಸದಸ್ಯರು ಡೈನಿಂಗ್ ಟೇಬಲ್ ಬಳಿ ಟೀ ಕುಡಿಯುತ್ತಾ ಕುಳಿತಿದ್ರು. ಅತ್ತಿಗೆ ಬಂದಿದ್ದನ್ನು ನೋಡಿದ ನಾದಿನಿ, ಗುಡ್ ಮಾರ್ನಿಂಗ್ ಅತ್ತಿಗೆ, ಚೆನ್ನಾಗಿ ನಿದ್ರೆ ಆಯ್ತಾ ಎಂದು ನಗುತ್ತಲೇ ಮಾತನಾಡಿಸಿದಳು. ನಾದಿನಿಯ ಮಾತನ್ನು ಕೇಳಿದ ಅತ್ತಿಗೆ ರಾಧಾ, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಎಂದವಳು, ಸಾರಿ, ಬೆಳಗ್ಗೆ ಬೇಗ ಎಚ್ಚರ ಆಗಲಿಲ್ಲ, ಸ್ವಲ್ಪ ಲೇಟಾಗೋಯ್ತು ಎಂದು ಮುಜುಗರದಲ್ಲಿಯೇ ಬಂದು ಕುಳಿತಳು. ಆಗ ಅವಳ ಅತ್ತೆ, ಆ್ಯಕ್ಚುಲಿ ನೀನು ಲೇಟಾಗಿ ಎದ್ದಿಲ್ಲ, ಸರಿಯಾದ ಸಮಯಕ್ಕೆ ಎದ್ದಿದ್ದೀಯ. ನಮ್ಮ ಮನೆಯಲ್ಲಿ ನನ್ನ ಮಗನನ್ನ ಬಿಟ್ಟು ಬೇರೆ ಯಾರೂ ಬೇಗ ಏಳೋದಿಲ್ಲ ಎನ್ನುತ್ತಾರೆ. ಅತ್ತೆಯ ಮಾತನ್ನು ಕೇಳಿದ ರಾಧಾ ಓಹ್ ಎಂದು ಹೇಳಿ ಸುಮ್ಮನಾದಳು. ಒಂದು ಕಪ್ಪಲ್ಲಿ ಟೀ ಅನ್ನ ಹಾಕಿ ತನ್ನ ನಾದಿನಿ ಅತ್ತಿಗೆಗೆ ಕೊಡ್ತಾಳೆ. ಟೀಯನ್ನು ತೆಗೆದುಕೊಂಡು ಅವಳ ಅತ್ತಿಗೆ thank you ಎಂದು ಹೇಳಿ ಟೀ ಕುಡಿತಾಳೆ. ನಾದಿನಿ ಸಿಂತ್ಯಾ ಅತ್ತಿಗೆಯ ಬಳಿ ಮಾತನಾಡುತ್ತಾ, ಅತ್ತಿಗೆ, ಅಣ್ಣ ಯಾಕೆ ಅಷ್ಟು ಬೇಗ ಏಳ್ತಾನೆ ಅಂತ ನಿಮಗೆ ಕ್ಯೂರಿಯಾಸಿಟಿ ಇಲ್ವಾ ಎಂದು ರಾಗ ಎಳೆಯುತ್ತಾ ಕೇಳಿದ್ದನ್ನು ನೋಡಿ, ಇನ್ನು ಇದಕ್ಕೂ ಉತ್ತರ ಕೊಡದೆ ಇದ್ರೆ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಬಹುದು ಎಂದುಕೊಂಡು ಮುಖದ ಮೇಲೆ ಬಲವಂತದ ನಗು ತಂದುಕೊಂಡು ಯಾಕೆ ಎಂದಾಗ ಅದಕ್ಕೆ ನಾದಿನಿ ಹೇಳ್ತಾಳೆ, ಅವನಿಗೆ ವರ್ಕೌಟ್ ಮಾಡುವುದು ಅಂದರೆ ಒಂಥರ ಹುಚ್ಚು, ಡೈಲಿ ಎರಡು ಗಂಟೆಯಾದರೂ ವರ್ಕೌಟ್ ಮಾಡ್ತಾನೆ, ಅದಕ್ಕೆ ನಮ್ಮಣ್ಣ ಬಾಡಿ ನೋಡೋದಕ್ಕೆ ಅಷ್ಟು ಚೆನ್ನಾಗಿರೋದು ಎಂದಾಗ ಅವಳ ಅತ್ತಿಗೆ ಕಾಟಾಚಾರಕ್ಕೆ ಹೇಳ್ತಾಳೆ, ಹೌದಾ ಎಂದು ಹೇಳಿ ಸುಮ್ಮನಾಗ್ತಾಳೆ. ಅಷ್ಟರಲ್ಲಿ ಅವಳ ಮಾವ, ಸರಿ ನನಗೆ ಹೊರಗಡೆ ಸ್ವಲ್ಪ ಕೆಲಸ ಇದೆ, ನಾನು ಹೊರಡ್ತೇನೆ ಎಂದು
ಚೇರಿನಿಂದ ಎದ್ದವರು, ನೋಡಮ್ಮ ರಾಧಾ, ಇದು ಕೂಡ ನಿನ್ನ ಮನೆಯೇ. ಈ ಮನೆಯ ಎಲ್ಲದರ ಮೇಲೆ ನಿನಗೂ ಕೂಡ ಹಕ್ಕಿದೆ. ಸಂಕೋಚ ಬಿಟ್ಟು ಆರಾಮವಾಗಿರು. ನನ್ನ ಮಗ ಏನಾದರೂ ನಿನ್ನ ಜೊತೆ ರೂಡಾಗಿ ಬಿಹೇವ್ ಮಾಡಿದ್ರೆ ಅಥವಾ ನಿನಗೆ ಹರ್ಟ್ ಮಾಡಿದ್ರೆ ಹೇಳಮ್ಮ, ಅವನಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಎಂದಾಗ ಅದಕ್ಕೆ ರಾಧಾ ಹೇಳ್ತಾಳೆ, ಹಾಗೇನಿಲ್ಲ ಮಾವ, ಸರಿ ನಾನಿನ್ನು ಬರ್ತೀನಿ ಎಂದು ಹೊರಟು ಹೋಗುತ್ತಾರೆ. ಹಾಗೇನಿಲ್ಲ ಮಾವ ಎಂದವಳು ಅಷ್ಟರಲ್ಲಿ ಅವಳ ಅತ್ತೆ ಹೇಳ್ತಾರೆ, ನೋಡು ರಾಧಾ, ಇಷ್ಟು ಹೊತ್ತಿಗೆ ಶ್ರೀಕಾಂತ್ ವರ್ಕೌಟ್ ಮುಗಿಸಿರುತ್ತಾನೆ. ನಂತರ ಅವನಿಗೆ ಪ್ರೋಟೀನ್ ಶೇಕ್ ಕುಡಿದು ಅಭ್ಯಾಸ. ಇಷ್ಟು ದಿನ ಸುಬ್ಬು ತೆಗೆದುಕೊಂಡು ಹೋಗಿ ಕೊಡ್ತಿದ್ದ, ಇನ್ನು ಮುಂದೆ ಈ ಕೆಲಸ ನಿನ್ನದು ಎಂದು ಹೇಳಿದ್ದನ್ನು ಕೇಳಿ ರಾಧಾ ಹೇಳ್ತಾಳೆ, ನಾನಾ ಎಂದು ಕಸಿವಿಸಿಯಲ್ಲಿಯೇ ಕೇಳಿದಳು. ಅದಕ್ಕೆ ಅವಳ ಅತ್ತೆ ಹೇಳ್ತಾರೆ, ಹೌದು, ನನ್ನ ಮಗನ ಹೆಂಡತಿ ನೀನೇ ಅಂದಮೇಲೆ ಅವನ ಕೆಲಸ ಕೂಡ ನಿನ್ನದೇ. ಇವತ್ತಿನಿಂದ ನನ್ನ ಮಗನ ಪ್ರತಿಯೊಂದು ಕೆಲಸವನ್ನ ನೀನೇ ಮಾಡಬೇಕು ಎಂದರು. ಸರಿ ಎನ್ನುವಂತೆ ತಲೆ ಆಡಿಸಿ ತನ್ನ ಮನಸ್ಸಿನಲ್ಲೇ, ಏನಾದರಾಗಲಿ ಮದುವೆಯೇ ಆಗಿದ್ದೀನಂತೆ, ಇನ್ನು ಇದಕ್ಕೆ ಹಿಂಜರಿಯಬೇಕೇ ಎಂದುಕೊಂಡು ಪ್ರೋಟೀನನ್ನು ತೆಗೆದುಕೊಂಡು ಬಾಗಿಲನ್ನು ತಳ್ಳಿ ಒಳಗಡೆ ಬಂದು ನೋಡಿದಾಗ ಒಂದು ಶಾರ್ಟ್ಸ್ ಮಾತ್ರ ಹಾಕಿದ್ದವನನ್ನ ನೋಡಿ ತಲೆ ತಗ್ಗಿಸಿಬಿಟ್ಲು. ಬಟ್ಟೆ ಅಂದರೆ ಇವರಿಗೆ ಅದೇನು ದ್ವೇಷವೋ ಎಂದು ಇಂದಿನ ರಾತ್ರಿ ಅವನ ಟೀ ಶರ್ಟ್ ತೆಗೆದು ಮಲಗಿದ್ದನ್ನು ನೋ ನೆನಪಿಸಿಕೊಂಡು ಮನಸ್ಸಿನಲ್ಲಿಯೇ ಗೊಣಗಿಕೊಂಡಳು. ಕಿಟಕಿಯಿಂದ ಹೊರ ನೋಡುತ್ತಿದ್ದವನು ಬಾಗಿಲು ತಳ್ಳಿದ ಶಬ್ದಕ್ಕೆ, ಸುಬ್ಬು ಯಾಕೆ ಇಷ್ಟು ಲೇಟು ಎಂದು ಅವಳ ಕಡೆ ತಿರುಗದೆ ಕೇಳಿದ. ತಿರುಗಿ ನೋಡಿದರೆ ತಾನೇ ಬಂದಿರುವುದು ಸುಬ್ಬು ಅಲ್ಲ, ಅವನ ಹೆಂಡತಿ ಎಂದು ತಿಳಿಯುತ್ತಿತ್ತು. ಅತ್ತ ಕಡೆಯಿಂದ ಯಾವುದೇ ರೀತಿಯ ರೆಸ್ಪಾನ್ಸ್ ಬಾರದೇ ಇದ್ದಾಗ, ಸರಿ ಬಾಟಲ್ ಕೊಡು ಎಂದು ತಿರುಗದೆ ನಿಂತ ಜಾಗದಿಂದಲೇ ಕೈ ಚಾಚಿದ. ಅವಳಿಗೂ ಅದೇ ಬೇಕಾಗಿತ್ತು. ಪಟ್ಟನೆ ಬಾಟಲಿಯನ್ನು ಅವನ ಕೈಗಿಟ್ಟು ತಿರುಗಿ ನೋಡದೆ ಹೊರಟಳು. ಏನೋ ಅನುಮಾನ ಬಂದು ತಿರುಗಿದವನಿಗೆ ಕಂಡದ್ದು ಸೀರೆ ಉಟ್ಟ ಉದ್ದ ಕೂದಲಿನ ಹುಡುಗಿಯನ್ನು ನೋಡಿ, ಇದೆಲ್ಲ ಅಮ್ಮನದೇ ಕೆಲಸ, ಇಷ್ಟ ಇಲ್ಲ ಅಂದ್ರೂ ಮದುವೆ ಮಾಡಿಸಿ ನನ್ನ ಜೊತೆ ಅವರ ಜೀವನ ಕೂಡ ಹಾಳಾಗ್ತಿದೆ, ಅಮ್ಮನ ಹತ್ರ ಇದರ ಬಗ್ಗೆ ಮಾತಾಡಬೇಕು ಎಂದುಕೊಂಡವನು ಅವನ ರೂಮಿಗೆ ಹೋದನು. ಸ್ನಾನ ಮುಗಿಸಿ ಹೊರ ಬಂದವನನ್ನು ಸ್ವಾಗತಿಸಿದ್ದು ಹಾಸಿಗೆಯ ಮೇಲಿದ್ದ ಅವನ ಆಫೀಸಿನ ಸೂಟ್, ವಾಚ್, ಪರ್ಸ್ ಇವೆಲ್ಲವನ್ನೂ ನೋಡಿ ಇದರ ಬಗ್ಗೆ ಅವಳ ಜೊತೆ ಮಾತನಾಡಬೇಕೆಂದು ಮಾಡಿದ ಅವನ ನಿರ್ಧಾರ ಇನ್ನಷ್ಟು ಗಟ್ಟಿಯಾಯಿತು. ಬಟ್ಟೆ ತೊಟ್ಟವನು ಬಂದು ಕನ್ನಡಿಯ ಮುಂದೆ ನಿಂತನು. ಡ್ರೆಸ್ಸಿಂಗ್ ಟೇಬಲ್ ಮೇಲಿದ್ದ ಅವಳ ಪಾಚಣಿಗೆಯ ಪರ್ಫ್ಯೂಮ್, ಇನ್ನು ಏನೇನೋ ಮೇಕಪ್ ವಸ್ತುಗಳನ್ನು ನೋಡಿ ಅವನಿಗೆ ತಲೆ ಕೆಟ್ಟಂತಾಯಿತು.
ಆಗ ಅವನು, ದೇವ್ರೇ ನನ್ನನ್ನು ಕಾಪಾಡಪ್ಪ ಎಂದುಕೊಂಡವನು ಕೂದಲನ್ನು ಜೆಲ್ ಹಾಕಿ ಸೆಟ್ ಮಾಡಿ ಪರ್ಫ್ಯೂಮ್ ಹೊಡೆದುಕೊಂಡು ಲ್ಯಾಪ್ಟಾಪ್ ಬ್ಯಾಗನ್ನು ಎತ್ತಿಕೊಂಡು ಕೆಳಗೆ ಬರ್ತಾನೆ. ಎಲ್ಲರೂ ಅದಾಗಲೇ ಡೈನಿಂಗ್ ಟೇಬಲ್ ಮೇಲೆ ಕೂತಿದ್ರು. ಅವನ ಕಣ್ಣು ತಕ್ಷಣ ಹೊರಳಿದ್ದು ಮಾತ್ರ ತಲೆ ತಗ್ಗಿಸಿ ಕುಳಿತಿದ್ದ ಇನ್ನು ಮುಖವನ್ನೇ ನೋಡದ ಅವನ ಹೆಂಡತಿಯ ಮೇಲೆ. ಗುಡ್ ಮಾರ್ನಿಂಗ್ ಅಮ್ಮ ಎಂದವನು ಬಂದು ತಂಗಿಯ ಪಕ್ಕ ಕುಳಿತು ಬಿಡ್ತಾನೆ. ಗಂಡನ ಧ್ವನಿ ಕೇಳಿಸಿದ್ದೇ ತಡ ರಾಧಾಗೆ ಒಂದು ರೀತಿಯ ಭಯವಾಗಿದ್ದು ಸುಳ್ಳಲ್ಲ. ಮೊದಲೇ ತಗ್ಗಿಸಿದ್ದ ತಲೆಯನ್ನು ಇನ್ನಷ್ಟು ತಗ್ಗಿಸಿ ಕುಳಿತಳು. ಇತ್ತ ಮಗನ ಮಾತಿಗೆ ಉತ್ತರ ಕೊಡ್ತಾ, ತಾಯಿ ಗುಡ್ ಮಾರ್ನಿಂಗ್, ನಿನ್ನೆ ತಾನೇ ನಿನ್ನ ಮದುವೆ ಆಗಿದೆ, ಇವತ್ತು ಕೂಡ ಆಫೀಸಿಗೆ ಹೋಗ್ಬೇಕಾ? ಇನ್ನು ನಾಲ್ಕು ದಿನ ಮನೆಯಲ್ಲಿ ಇದ್ರೆ ಆಗೋದಿಲ್ವಾ ಎಂದಾಗ, ಅಮ್ಮ ತುಂಬ ಇಂಪಾರ್ಟೆಂಟ್ ಆರ್ಡರ್ ಒಂದು ಕೈಗೆ ಸಿಕ್ಕಿದೆ, ಅದನ್ನು ನಾನೇ ಹ್ಯಾಂಡಲ್ ಮಾಡಬೇಕು, ಬೇರೆಯವರಿಗೆ ವಹಿಸೋದು ಅಷ್ಟು ಸೇಫ್ ಅಲ್ಲ, I can't take risk ಎಂದನು. ಮಗನ ಮಾತನ್ನು ಮಗನ ಮಾತನ್ನು ಕೇಳಿ ತಾಯಿ ಇವನಿಗೆ ಎಷ್ಟು ಹೇಳಿದ್ರು ಅಷ್ಟೇ ಎಂದುಕೊಂಡು ಸುಮ್ಮನಾಗ್ತಾರೆ.
ಇನ್ನು
ಮಾತು ನಿಲ್ಲಿಸಿ ಎಲ್ಲರೂ ಮೌನದಲ್ಲಿಯೇ ತಿಂಡಿ ತಿನ್ನುತ್ತಿದ್ರು. ಅಷ್ಟರಲ್ಲಿ ರಾಧಾ ನಾದಿನಿ, ಅತ್ತಿಗೆ ಇವತ್ತು ನನ್ನ ಜೊತೆ ಹೊರಗಡೆ ಬರ್ತೀರಾ, ಇಬ್ಬರು ಸುತ್ತಾಡ್ಕೊಂಡು ಬರೋಣ, ನೀವು ಕೂಡ ನಮ್ಮ ಊರು ನೋಡಿದ ಹಾಗಾಗುತ್ತೆ ಎನ್ನುತ್ತಾಳೆ. ಇನ್ನು ಮನೆಗೆ ಬಂದಾಗಿನಿಂದಲೂ ತಲೆಯನ್ನು ಎತ್ತದೆ ಕುಳಿತಿದ್ದವಳು ಗಾಬರಿಯಲ್ಲಿ ಹ ಏನು ಎಂದಳು. ಅದಕ್ಕೆ ನಾದಿನಿ, ಅತ್ತಿಗೆ ಔಟ್ಸೈಡ್ ಹೋಗೋಣ ಬನ್ನಿ ಎಂದೆ ಎಂದಳು. ಅದಕ್ಕೆ ಮತ್ತೊಮ್ಮೆ ಏನು ಹೇಳಬೇಕೆಂದು ತಿಳಿಯದೆ ಅದು ನಾನು ಎಂದು ತಡಬಡಿಸುತ್ತಿರುವುದವಳಿಗೆ, ಮನೆಯಲ್ಲಿ ಇದ್ದು ಏನ್ ಮಾಡ್ತೀಯಾ, ಅವಳ ಜೊತೆ ಹೊರಗೆ ಹೋಗಿ ಬಾ, ಇಬ್ಬರು ಏನಾದರೂ ಬೇಕಿದ್ರೆ ತಗೊಂಡು ಬನ್ನಿ, ಇನ್ನು ನಾನು ಕೂಡ ಮನೆಯಲ್ಲಿರೋದಿಲ್ಲ, ಆಶ್ರಮಕ್ಕೆ ಹೋಗೋದಿದೆ ಎಂದರು ಅವಳ ಅತ್ತೆ. ಇತ್ತ ಅವಳ ಗಂಡ ತನಗೂ ಇದಕ್ಕೂ ಸಂಬಂಧವಿಲ್ಲದವನಂತೆ ಅವನ ಪಾಡಿಗವನು ತಿಂಡಿ ತಿನ್ನುವುದರಲ್ಲಿ ಮಗ್ನವಾಗಿದ್ದ. ಈ ಮನೆಗೆ ಬಂದಾಗಿನಿಂದಲೂ ಅವಳನ್ನು ಅಷ್ಟು ಕಾಳಜಿ ಮಾಡುವ ಅವರ ಮೇಲೆ ಅವಳಿಗೇನು ಗೌರವ. ಅವರಿಗೆ ಬೇಸರ ಪಡಿಸಲು ಇಷ್ಟವಿಲ್ಲದೆ ಸರಿ ಅತ್ತೆ ಎಂದಳು. ಅದರ ಜೊತೆಗೆ ಇನ್ನೊಂದು ಮುಖ್ಯ ಕಾರಣವೇನೆಂದರೆ ಒಬ್ಬಳೇ ಇದ್ದರೆ ಅವನ ನೆನಪುಗಳು ಕಾಡಲು ಶುರುವಾಗಿ ಬಿಡುತ್ತವೆ ಎಂಬ ಯೋಚನೆ. ಅವಳ ಅತ್ತಿಗೆ ಒಪ್ಪಿಗೆ ಕೊಟ್ಟಿದ್ದೇ ತಡ. Thank you ಅತ್ತಿಗೆ, ನೋಡ್ತಾ ಇರಿ, ಇವತ್ತು ನಮ್ಮ ಊರನ್ನೆಲ್ಲ ತೋರಿಸ್ಬಿಡ್ತೀನಿ ನಿಮಗೆ ಎಂದಳು ನಾದಿನಿ. ಇತ್ತ ರಾಧಾ ಗಂಡ ತಿಂಡಿ ತಿಂದು ಸರಿ ಅಮ್ಮ ನಾನು ಬರ್ತೀನಿ ಎಂದು ಹೇಳಿ ಹೊರಟು ಹೋಗ್ತಾನೆ. ಗಂಡ ಹೋದದ್ದೇ ಬಿಗಿ ಹಿಡಿದಿದ್ದ ಉಸಿರನ್ನು ಹೊರಬಿಟ್ಟಳು. ಇತ್ತ ನಾದಿನಿ, ಈ ಅಣ್ಣ ಅತ್ತಿಗೆಗೆ ಯಾಕೆ ಬಾಯ್ ಹೇಳಲಿಲ್ಲ ಎಂದುಕೊಂಡು ಸುಮ್ಮನಾದ್ಲು.
ಆದರೆ ಗಂಡನ ವಿಷಯ ಅವಳಿಗೇನೂ ಹೊಸದಲ್ಲ. ಅವನು ಒಂದು ಸಮಯದಲ್ಲಿ ಯಾರನ್ನೋ ಇಷ್ಟಪಡುತ್ತಿದ್ದದ್ದು ಅವಳಿಗೂ ತಿಳಿದಿತ್ತು. ಇನ್ನು ಗಂಡನಿಗೆ ಅವಳಿಗೆ ಬೇರೆಯವರ ಜೊತೆ ಮದುವೆ ಆಗಿದ್ದು ಕೂಡ ತಿಳಿದಿತ್ತು. ಆದರೆ ಅದನ್ನೆಲ್ಲ ಮರೆತು ಮೂವ್ ಆನ್ ಆಗಿದ್ದಾನೆ ಎಂದುಕೊಂಡಿದ್ದವಳಿಗೆ ಆ ಗಂಡನ ಇಂದಿನ ವರ್ತನೆ ನೋಡಿ ಅವನು ಇನ್ನೂ ಇಂದಿನ ಜೀವನದಿಂದ ಹೊರಬಂದಿಲ್ಲ ಎಂಬುದು ಅರ್ಥವಾಗಿತ್ತು. ಇತ್ತ ರಾಧಾನಾದಿನಿ ತನ್ನ ಅಣ್ಣ ಹಾಗೂ ಅವಳ ಅತ್ತಿಗೆಯ ವರ್ತನೆ ನೋಡಿ, ಇವರಿಬ್ಬರೂ ಪರಸ್ಪರ ಮಾತನಾಡಿಕೊಂಡಿರುವುದೇ ಅನುಮಾನ ನನಗೆ. ಅತ್ತಿಗೆ ಕೂಡ ತುಂಬ ಸೈಲೆಂಟ್ ಅನಿಸುತ್ತೆ. ನಾನು ನೂರು ಮಾತನಾಡಿದರೂ ಅವರು ಹತ್ತು ಮಾತನಾಡುವುದು ಕಷ್ಟವೇ. ಇವರಿಬ್ಬರನ್ನ ಹೀಗೆ ಬಿಟ್ಟರೆ ಸರಿ ಬರೋದಿಲ್ಲ, ಇನ್ನು ಮುಂದೆ ನಾನೇ ಏನಾದರೂ ಮಾಡಬೇಕು ಎಂದು ತಲೆಯಲ್ಲಿ ಇಬ್ಬರನ್ನ ಒಂದು ಮಾಡಲು ಆಗಲೇ ಐಡಿಯಾಗಳನ್ನು ಹುಡುಕುವುದಕ್ಕೆ ಶುರು ಮಾಡಿದ್ಲು. ಅತ್ತಿಗೆ, ಇನ್ನೊಂದು ಗಂಟೆಯಲ್ಲಿ ಹೊರಡೋಣ, ರೆಡಿ ಇರಿ ಎಂದು ರೂಮಿಗೆ ಹೋಗುತ್ತಾಳೆ. ಅವಳ ಅತ್ತೆ ಕೂಡ, ಇಬ್ಬರು ಹುಷಾರಾಗಿ ಹೋಗಿ ಬನ್ನಿ, ನಾನು ಮಧ್ಯಾಹ್ನದವರೆಗೂ ಮನೆಗೆ ಬಂದ್ಬಿಡ್ತೀನಿ ಎಂದು ಅವರು ಹೋದರು. ರಾಧಾ ರೂಮಿಗೆ ಬಂದವಳು ಹುಟ್ಟಿದ ಸೀರೆಯನ್ನೇ ಇನ್ನೊಮ್ಮೆ ಸರಿ ಮಾಡಿಕೊಂಡು ಫೋನ್ ತೆಗೆದುಕೊಂಡು ಬಾಗಿಲಿನ ಬಳಿ ಬರೋದಕ್ಕೂ ಹೊರಗಡೆಯಿಂದ ಅವಳ ಗಂಡ ಬಂದು ಬಾಗಿಲನ್ನು ತೆಗೆಯೋದಕ್ಕೂ ಸಮವಾಯಿತು. ಇಬ್ಬರು ಆಘಾತದಲ್ಲಿ ಹಾಗೆಯೇ ನಿಂತುಬಿಟ್ಟರು. ತನ್ನ ಎದುರು ನಿಂತವಳನ್ನ ಒಮ್ಮೆ ದಿಟ್ಟಿಸಿದ ಅವಳ ಗಂಡ ಕಾಡಿಗೆ ಹಚ್ಚಿದ ಬೆಕ್ಕಿನ ಕಣ್ಣುಗಳು ಅವನನ್ನ ಒಮ್ಮೆ ಸೆಳೆದಿದ್ದಂತೂ ಸುಳ್ಳಲ್ಲ. ಅವಳ ವಿಶೇಷ ಡಿಸೈನಿನ ಮೂಗುತಿ ಕೂಡ ಅವನನ್ನು ಒಂದು ಕ್ಷಣಕ್ಕೆ ಹೆಜ್ಜೆ ಮುಂದೆ ಇಡುವುದರಲ್ಲಿ ಸಫಲವಾಯಿತು.
ಅವಳು ಸಹ ಅವನ ಕಣ್ಣುಗಳನ್ನು ದಿಟ್ಟಿಸಿದಾಗ ಆ ಕಣ್ಣುಗಳು ಅವಳಿಗೆ ಯಾರದ್ದೋ ನೆನಪು ತರಿಸುವಲ್ಲಿ ಸಫಲವಾದವು. ಅವಳಿಗೂ ಕೂಡ ಒಮ್ಮೆ ಆಶ್ಚರ್ಯವಾಯಿತು. ಯಾಕೋ ಅದು ಅವಳ ಗಂಡನಿಗೆ ಬಹಳ ಡಿಸ್ಟರ್ಬ್ ಮಾಡಿತು. ರೂಮಿನೊಳಗೆ ಬಂದವನಿಗೆ ಒಂದು ಕ್ಷಣಕ್ಕೆ ನಾನು ಇಲ್ಲಿಗೆ ಯಾಕೆ ಬಂದಿದ್ದು ಎಂಬುದು ಮರೆತೇ ಹೋಯಿತು. ಗಾಬರಿಯಲ್ಲಿ ಅತ್ತಿತ್ತ ಕಣ್ಣಾಡಿಸಿದವನು ಅವನು ಹುಡುಕುತ್ತಿದ್ದ ಫೈಲ್ ಕಣ್ಣಿಗೆ ಬಿದ್ದಿದ್ದೇ ತಡ, ನಾನು ಇದನ್ನೇ ಮರೆತು ಬಿಟ್ಟು ಹೋಗಿದ್ದು ಎಂದು ಫೈಲನ್ನು ಕೈಯಲ್ಲಿಡಿದು ರಾಧಾ ಗಾಬರಿಯಲ್ಲಿ ಹೊರಹೋಗಲು ಹೆಜ್ಜೆ ಮುಂದಿಟ್ಟರೆ ಅವಳ ಗಂಡ ಕೂಡ ಒಳಗೆ ಬರಲು ಹೆಜ್ಜೆ ಮುಂದಿಟ್ಟ. ಒಟ್ಟಾಗಿ ಹೇಳಬೇಕೆಂದರೆ ಇಬ್ಬರು ಎದುರು ಬದುರು ಹೆಜ್ಜೆ ಇಟ್ಟಿದ್ದರು. ಅವನ ಗಂಡನೇ ಹಿಂದೆ ಸರಿದು ಅವಳಿಗೆ ಹೊರಹೋಗಲು ಜಾಗ ಬಿಟ್ಟ.
ಮರು ಮಾತಿಲ್ಲದೆ ತಲೆ ಬಗ್ಗಿಸಿ ಅವಳು ಹೊರಟು ಹೋದಳು. ಈ ವಿಡಿಯೋದಿಂದ ನಿಮಗೇನಾದರೂ ಉಪಯೋಗವಾದಲ್ಲಿ ವಿಡಿಯೋಗೆ ಒಂದು ಲೈಕ್ ಮಾಡಿ, ಆದಷ್ಟು ವಿಡಿಯೋಸನ್ನು ಶೇರ್ ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.